ನಿಮಗೆ ಈಗ ಚಂದ್ರಣ್ಣಂಗೆ ಸೆಲ್ಫಿ ಕಾಟ ಶುರುವಾಗಿದ್ರೆ ರಾಹುಲನ್ಗೆ ಹೆಣ್ಮಕ್ಳ ಕಾಟ ಶುರುವಾಗಿದೆಯಂತೆ, ನಿಜನಾ?
ಅಮ್ಮ, ನಾನು ಸುಮ್ಮನೆ ಹೇಳಕ್ಕೆ ಅಸಹ್ಯ. ಏನಾಗುತ್ತೆ, ಒಂದು ವ್ಯಕ್ತಿನ ನಾನು ಇವಾಗ Rahulla, ಅವ್ನು ನಮಗೊಂದು ಒಳ್ಳೆ ನನಗೊಂದು ಟೈಮಲ್ಲಿ ಹೆಲ್ಪಿಗೆ ಸಿಕ್ದ, ಸಹಾಯಕ್ಕೆ ಬಂದ ಅಂತ ನಾನು ಅವನ್ನ ಪ್ರತಿ ಸಲ ಹೇಳಿದ್ದೀನಿ, ಅವನ ಹೆಸರು ಹೇಳಿದ್ದು. ಪಾಪ ಅವನು ಇನ್ನೂ ಬಾಳಬೇಕು, ಬದುಕಬೇಕು, ಅವನು ಇನ್ನೂ ಚೆನ್ನಾಗಿರಬೇಕು. ನಾನೇ ನಂತರ ಅವನು ಒಂದು ಹೋಟ್ಲು ಬೇಕಾದ್ರೆ ಮಾಡಿಕೊಡ್ತೀನಿ. ನಾನು ಪ್ರತಿಯೊಂದು ನನ್ನ ಕೆಲಸದವ್ನು ಯಾರನ್ನೂ ಸಕುಟುಂಬ ಅಂತ ಇಟ್ಕೊಂಡಿದ್ದೀನಿ ಬಿಟ್ಟರೆ ಅವ್ರು ಯಾರನ್ನೂ ಕೆಲಸದವ್ರು ಅಂತ ಮಾಡಿಲ್ಲ. ಕಲಿತು ಅವ್ನಿಗೊಂದು ಅಂಗಡಿ ಮಾಡಿ ಅವನು ಜೀವನದಲ್ಲಿ ಒಂದು ಸೆಟ್ಲಾಗಲಿ, ಬಂದವರೆಲ್ಲ ಚೆನ್ನಾಗಿರ್ಬೇಕು ಅನ್ನೋದು ಆಸೆ. ಈಗ ನಡೀತಾ ಇರೋದು ನೋಡ್ರೆ ಆ ಹುಡುಗನ್ಗೆ ಎಲ್ಲಿ ಎಡ್ವೈಟ್ ಬಂದ್ಬಿಡುತ್ತೋ, ಆ ಹುಡುಗನ ಲೈಫ್ ಎಲ್ಲ ಹಾಳು ಮಾಡ್ತಾಯಿದ್ದೀರೋ. ಎಲ್ಲಿ ನೋಡು Rahulla ಅಂತಾರೆ, ಹುಡುಗಿರು ಬರ್ತಾರೆ Rahulla ಅಂತಾರೆ, ಗೊತ್ತಲ್ಲ ಅಲ್ಲಾಡ್ಸಪ್ಪ. ಇವೆಲ್ಲ ಹೆಣ್ಮಕ್ಳು ಮಾತಾಡೋ ಮಾತಲ್ಲ, ಅದೆಲ್ಲ ನಮ್ಗೆ ನೋಡಿದ್ರೆ ಬೇಜಾರಾಗುತ್ತೆ. ಈಗ ಅವ್ನು ಎರಡು ಬಟನ್ ಬೇರೆ ಬಿಚ್ಕೊಬಿಟ್ಟವನೆ, ಒಂದು ಕತ್ಕೊಂಡು ಚೈನ್ ಹಾಕೊಬಿಟ್ಟವನೆ. ಈಗ ಏನಾಗ್ಬಿಡುತ್ತೆ ನೋಡಿದವ್ರಿಗೆ, ನಾಳೆ ಎಲ್ಲನ ಕೆಟ್ಟೋಗ್ಬಿಡ್ತಾನ ಪಾಪ. ಅವನು ಅದು ಸಾವಿರಾರು ಕಿಲೋಮೀಟ್ರಿಂದ ಬಂದ, 2.5 ವರ್ಷ ಆಯಿತು. ನಾನು ಅವ್ನಿಗೊಂದು ಒಳ್ಳೆ ದಾರಿ ತೋರಿಸ್ಬೇಕು, ದಯವಿಟ್ಟು ಇರಲಿ ಅವನಿಗೊಂದು ನೋಡಿ. ಆಮೇಲೆ ಬರ್ತಾರೆ, ಕೆಲಸ ಮಾಡ್ತಾಯಿರ್ತೀವಿ, ಕಸ್ಟಮರ್ ಹೆವಿ ಕ್ರೌಡ್, ಆವಾಗಲೂ ಸೆಲ್ಫಿ ಅಂತೀರಾ, ಆ ಸೆಲ್ಫಿ ಕೊಡೋಕ್ಕಾಗತ್ತಾ? ನಮಗೂ ಟೈಮ್ ಇರಬೇಕು, ಬಂದವ್ರು ಉಪಚರಿಸ್ಬೇಕು. ತುಂಬ ತೊಂದರೆ ಆಗಿದೆ. ಅದೇ ನಿಮ್ಮ ಖುಷಿ ನಾವು ಧಕ್ಕೆ ಪಡೋದಿಲ್ಲ. ಎಷ್ಟಕ್ಕೆ ಸೀಮಿತವಾಗಿರುತ್ತೋ ಅಷ್ಟಕ್ಕೆ ಅದನ್ನು ಉಪಯೋಗಿಸ್ಕೊಂಡ್ರೆ ಎಲ್ಲ ಸಿಹಿಯಾಗಿರುತ್ತೆ. ಇಲ್ಲ ಹೋಗ್ತಾ ಹೋಗ್ತಾ ಕಹಿ ಆಗುತ್ತೆ, ಅವನ ಜೀವನ ಹಾಳಾಗತ್ತೆ. ಏನಂತೀರಾ?